ಪಾಕೆಟ್ ತಗೊಳ್ಬೇಕು. ಕೂದಲು ಇಲ್ಲಿ ತೋರಿಸಿರೋ ತರ ಬರ್ಗಂಡಿ ಕಲರಲ್ಲಿ ಬರುತ್ತೆ. ಯೂಸ್ ಮಾಡೋದು ರಂಗೋಲಿ ಹೆನ್ನ ಪಾಕೆಟ್ ಅಂತ ಹೇಳಿ. ಇದು ಭಾರಿ ಚಂದ ಆಗ್ತಾವ್ರಿ ಇದಕ್ಕೆ ಕೂದಲ. ಇಲ್ಲಿ ತೋರ್ಸಾರಲ್ಲ, ಇದೇ ಕಲರ್ ಬರ್ಗಂಡಿ ಕಲರ್ನೇ ಬರ್ತಾವ, ಭಾರಿ ನೈಸ್ ಆಗ್ತಾವ. ಇದ್ರೊಳಗ ಆಮ್ಲ ಮತ್ತೆ ನೀಮು, ಆಮೇಲೆ ಮೇಥಿ, ಹರಿತ, ಆರೆಂಜ್ ಮತ್ತೆ ಇಸ್ಲ್ಯಾಂಡ್ ಅಂಡ್ ಬಿಂಗ್ ಭೃಂಗರಾಜ್, ತ್ರಿಫಲ, ನಾಗರ್ಮೋಟ, ಮುಲ್ತಾನ್ ಮಿಟ್ಟಿ ಎಲ್ಲಾನು ಮಿಕ್ಸ್ ಮಾಡ್ಕೇಸಿ ಈ ಮೆಹಂದಿನ ಮಾಡಿರ್ತಾರ್ರಿ. ಇದ್ರೊಳಗ ಈಗ ಇಲ್ಲಿ ನಾನು ಚಾಪುಡಿ ಮತ್ತೆ ನೀರನ್ನ ಚೆಂದಾಗಿ ಕುದ್ಸಕ್ ಇಟ್ಟಿನಿ. ಎಲ್ಲ ಚಾಪುಡಿ ಕಲರ್ ಬಿಟ್ಟ ಮೇಲೆ ಈ ನೀರನ್ನ ಸ್ವಲ್ಪ ಆರಿಸಿದ ಮೇಲೆ ನಾವು ಮೆಹಂದಿ ಒಳಗ ಮಿಕ್ಸ್ ಮಾಡೋಣ. ಅಥವಾ ಈಗ ಇದು ಮೆಹಂದಿ ಪುಡಿನ ನಾವು ಒಂದು ಜಗ್ನಾಗ ಹಾಕೊಂಡು, ಇದು ಒಂದು ಪಾಕ್ ಜಾಸ್ತಿ ಕೂದ್ಲು ಇತ್ತು ಅಂದ್ರ ಒಂದು ಪಾಕೆಟ್ ಬೇಕಾಗ್ತೈತಿ. ಸ್ವಲ್ಪ ನಿಮಗೆ ಕೂದ್ಲ ಸ್ಟೆಪ್ ಅದು ಮಾಡಿಸಿದ್ರಿ ಅಂದ್ರೆ ಸ್ವಲ್ಪ ಕೂದ್ಲ ಇರ್ತಾವಲ್ರಿ, ನಿಮಗ ಒಂದು ಅರ್ಧ ಪಾಕೆಟ್ ನಡಿತೈತಿ. ಆಲ್ಮೋಸ್ಟ್ ಎಲ್ಲಾನು ಆಗ್ಬೇಕಂದ್ರ ಒಂದು ಪಾಕೆಟೇ ಬೇಕು. ಇದಕ್ಕೆ ನಾನು ಇವಾಗ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಯಳಕತ್ತೀನಿ ನೋಡ್ರಿ. ಇದ್ರಂಗ ಕೊಬ್ಬರಿ ಎಣ್ಣೆನ ಹಾಕ್ಯಾರಿ ಅಂದ್ರೆ ಕೂದ್ಲ ಬೇಷ ಶೈನಿಂಗ್ ಬರ್ತಾವ, ಆಮೇಲೆ ಸ್ಮೂತ್ ಕೂಡ ಆಗ್ತಾವ, ಭಾರಿ ಚಂದ ಕಾಣ್ತಾವ. ಈಗ ಇದೆಲ್ಲ ಕಲರ್ ಬಿಟ್ಟೈತ್ ನೋಡ್ರಿ. ಇಷ್ಟು ಕಲರ್ ಬಿಡತನ ಚಂದಾಗಿ ಕುದಿಸ್ಬೇಕು. ನೀರು ಸ್ವಲ್ಪ ಇಡ್ರಿ, ಸ್ವಲ್ಪ ಚಾಪಡಿ ಜಾಸ್ತಿ ಹಾಕ್ರಿ. ಎಲ್ಲ ಚಾಪಡಿ ಅಂಶ ಬಿಟ್ಟ ಮೇಲೆ ಆ ಬೇಷಾಗಿ ಕ ಒಂಥರ ಕೆಂಪು ನಾಸಿ ಕಲರ್ ಬರ್ತೈತಲ್ರಿ, ಅಂತದನ್ನ ಕುದಿಸ್ಕೊಳೋವರೆಗೂ ನಾವು ಈ ರೀತಿಯಾಗಿ ಮಾಡ್ಕೋಬೇಕಾಗ್ತತಿ. ನಾನೀಗ ಇಲ್ಲಿ ಈ ಚಾಪಡಿ ನೀರು ಮಿಶ್ರಣನ ತಗೊಂಡಿನಿ ನೋಡ್ರಿ. ಇಷ್ಟೇ ಇದ್ರೆ ಸಾಕು ನಮಗ. ಅಂದ್ರೆ ಸ್ವಲ್ಪ ಕಲರಿಗೆ ಅಂತೇಳಿ ನಾನು ಹಾಕೊಳಕತ್ತೀನಿ. ಇದ್ರಾಗ ಒಂದ್ ಸ್ವಲ್ಪ ಎಲ್ಲ ಆರ್ಲಿ, ಸ್ವಲ್ಪ ತಣ್ಣೀರ್ನ ನಾವು ಮಿಕ್ಸ್ ಮಾಡ್ಕೊಂತ ಕಲ್ಸ್ಕೊಂತ ಇರ್ಬೋದು ನೋಡ್ರಿ. ಇಲ್ಲಿ ಕಾಣಿಸಕತೈತಲ್ಲ ರೆಡ್ ಕಲರ್, ಈ ಕಲರೇ ನಮಗ ಕೂದ್ಲಕ್ಕ ಫುಲ್ ಶೈನಿಂಗ್ ಕೊಡ್ತೈತಿ. ಅದಕ್ಕೆ ನಾನು ಯಾವಾಗ್ಲೂ ಈ ಚಾಪಡಿನ ಪ್ರಿಫರ್ ಮಾಡಿ ನೀರನ್ನ ಮಿಕ್ಸ್ ಮಾಡಿ ಹಚ್ಕೊಂತೀನಿ. ನಾನು ಹೇರ್ಸ್ ನಿಮಗ ತೋರಿಸ್ತೀನಿ ಹಚ್ಚಿದ ಮೇಲೆ. ಒಂದು ವೇಸ್ಟ್ ಜರಡಿ ಇರ್ತೈತಲ್ರಿ, ಇದಕ್ಕಾಗಿ ಮಾಡಿರುವಂಥದ್ದು. ಇದನ್ನ ತಗೊಂಡು ನೋಡ್ರಿ ಕಲರ್ ಎಷ್ಟು ಚಂದ ಬಂದೈತಿ. ಈ ಕಲರ್ನ ನಾವು ಆ ತಲೆಗೆ ಅಪ್ಲೈ ಮಾಡೋದ್ರಿಂದ ಕೂದಲು ಕೂಡ ನಮ್ಗೆ ಇದೇ ರೀತಿಯಾಗಿ ಶೈನಿಂಗ್ ಬರ್ತಾವ ಅಂತ ಹೇಳಿ ನಾನು ಇದನ್ನೇ ಪ್ರಿಫರ್ ಮಾಡ್ತೀನಿ. ಎಲ್ಲಾನು ಶೋಧಿಸ್ಕೊಂಡ್ಬಿಡ್ರಿ. ಈಗ ಚಾಪಡಿ ಎಲ್ಲ ಇಲ್ಲಿ ತಳದಾಗ ಕೂಡ್ತೈತಿ. ಈಗ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ, ಯಾವ್ದೇ ಗಂಟು ಇಲ್ದಂಗ. ಆ, ಒಂದು ನಿಂಬೆ ಹಣ್ಣನ್ನು ತಗೊಂಡಿನಿ, ಇದನ್ನ ಚಂದಾಗಿ ಇದ್ರಾಗ ಹಿಂಡ್ಕೋಬೇಕು ನಾವು ನೋಡ್ರಿ. ಅಷ್ಟು ಬೀಜ ಸಮೇತ ಒಂದು ಪೂರ ನಿಂಬೆ ಹಣ್ಣನ್ನು ಹಿಂಡ್ಕೋರಿ.
ಎಲ್ಲಾನು ಸಿಪ್ಪಿ ಸಮೇತ ಆದ್ರೂ ನಡಿತೈತಿ ಅಷ್ಟುನು. ಈಗ ಇನ್ನೊಂದು ಹೋಳ ನಿಂತ್ಕೊಳಕತ್ತೀನಿ. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಯಂತ ಮೆಹಂದಿನ ನೀಟಾಗಿ ಕಲಸ್ರಿ, ಗಂಟಿಲ್ದಂಗ. ಫಸ್ಟ್ ಗಂಟು ಗಂಟು ಜಾಸ್ತಿ ಇದ್ರಾಗ ಇರ್ತಾವ, ಎಲ್ಲ ಗಂಟನ್ನ ಬಿಡಿಸ್ಕೋಬೇಕಾತ್ ನೋಡ್ರಿ ಹೆಂಗ್ ಗಂಟು ಕಾಣಕತ್ತಾವ. ಅಷ್ಟುನು ಗಂಟೆಲ್ಲ ಹೋಗೋ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕಂತ ಕಲ್ಸ್ಬೇಕಾಗ್ತತಿ. ಇಲ್ಲಂದ್ರ ಮಜ್ಜಿಗೆ ಕಡಗಲ್ ಇರ್ತೈತಲ್ರಿ, ಅದ್ರಾಗನು ಕಟ್ಟಿದ್ರ ಗಂಟೆಲ್ಲ ಹೋಗ್ತಾವ. ಮಜ್ಜಿಗೆನು ಮಾಡೋದಿರುತ್ತಲ್ರಿ, ಅದ್ರಾಗನು ಮಾಡಿದ್ರನು ಎಲ್ಲ ಗಂಟನು ಬಿಡ್ತಾವ. ಇದು ಬೆಸ್ಟ್ ಐಡಿಯಾ ಅಂತಾನೆ ಹೇಳ್ಬೋದು. ಹಿಂಗ್ ಮಾಡಿದ್ರನು ಎಲ್ಲ ಗಂಟುಗಳು ಹೋಗ್ತಾವ್ರಿ. ಇದು ಈಸಿ ಮೆಥಡ್ ಇರ್ತೈತಿ. ಇದ್ರಂಗ್ ಮಾಡಿ ನಾವ್ ತಲೆಗೆ ಅಪ್ಲೈ ಮಾಡ್ರಿ, ಮಸ್ತ್ ಶಿಸ್ತು ಕೂದ್ಲ ಶೈನಿಂಗ್ ಆಗ್ತಾವು, ಹೇರ್ ಫಾಲ್ ಆಗಂಗಿಲ್ಲ, ಭಾರಿ ಚಂದ ಕಾಣ್ತಾವ ಕೂದ್ಲ. ಇದಿಷ್ಟು ಮೆಹಂದಿ ಕಲ್ಸುವ ಸ್ಟೆಪ್ ಐತಿ ನೋಡ್ರಿ. ಎಷ್ಟು ನೀಟಾಗಿ ಎಲ್ಲ ಕಲ್ತು ಯಾವುದೇ ಗಂಟುಗಳೇನು ಇಲ್ಲ. ಈ ರೀತಿಯಾಗಿ ಕಲ್ಸ್ಕೋಬೇಕು ಮೆಹಂದಿನ.